ಟಿನ್ ಕ್ಯಾನ್ಗಳು, ಅಲ್ಯೂಮಿನಿಯಂ ಕ್ಯಾನ್ಗಳು, ಪ್ಲಾಸ್ಟಿಕ್ ಕ್ಯಾನ್ಗಳು ಮತ್ತು ಕಾಂಪೋಸಿಟ್ ಪೇಪರ್ ಕ್ಯಾನ್ಗಳಿಗೆ ಅನ್ವಯವಾಗುವ ಸ್ವಯಂಚಾಲಿತ can ಸೀಮಿಂಗ್ ಯಂತ್ರ. ಹೆಚ್ಚಿನ ಸೀಲಿಂಗ್ ಕಾರ್ಯಕ್ಷಮತೆಯನ್ನು ಖಚಿತಪಡಿಸಿಕೊಳ್ಳಲು ಒಟ್ಟು 4 ಸೀಮಿಂಗ್ ರೋಲರ್ಗಳನ್ನು ಒಂದೇ ಸಮಯದಲ್ಲಿ ಪೂರ್ಣಗೊಳಿಸಲಾಗುತ್ತದೆ. ಫ್ಲಿಪ್ can ಯಂತ್ರವು ಕ್ಯಾನ್ಗಳನ್ನು ಮೇಲಕ್ಕೆ ಅಥವಾ ಕೆಳಕ್ಕೆ ತಿರುಗಿಸಲು ಮೆಷಿನ್ ಲೈನ್ಗೆ ಅನುಕೂಲವಾಗಿದೆ. Can ceiling ಯಂತ್ರದ ವೇಗ ನಿಮಿಷಕ್ಕೆ 30ರಿಂದ 50 ಕ್ಯಾನ್ಗಳು, ಹೆಚ್ಚಿನ ಉತ್ಪಾದನಾ ದಕ್ಷತೆ. ಯಂತ್ರ ಉಪಕರಣಗಳು ಹೆಚ್ಚು ಸ್ಥಿರವಾಗಿ, ಚುರುಕಾಗಿ ಕಾರ್ಯನಿರ್ವಹಿಸುತ್ತವೆ ಮತ್ತು ಇದು ಲಘು ಆಹಾರಕ್ಕಾಗಿ ಸೂಕ್ತವಾದ ಪ್ಯಾಕೇಜಿಂಗ್ ಸಾಧನವಾಗಿದೆ.